ನಮಸ್ತೆ, ನನ್ನ ಹೆಸರು ಲಲಿತಾ ಹೆಗಡೆ. ಏನಿಲ್ಲಿ ಯು ಕೆ ನೇಚರ್ ಸ್ಟೇಯಲ್ಲಿ ಇದು ಮಾಡಿರೋ ಮಸಾಜ್ ತುಂಬ ಚೆನ್ನಾಗಿದ್ದು, ನಾನು ಮಾಡಿಸ್ಕೊಂಡೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ನೋವಿರೋಲ್ಲೆಲ್ಲ ಚೆನ್ನಾಗಿ ಮಸಾಜ್ ಮಾಡಿರೋದ್ರಿಂದ ಸ್ವಲ್ಪ ರಿಲೀಫ್ ಅನ್ನಿಸ್ತು, ಆರಾಮಾಗಿತ್ತು.
ಮಸಾಜ್ ಇದೆ ಅಂತ ಹೇಳಿದ್ರು, ಮಸಾಜ್ ಮಾಡಿಸ್ಕೊಳ್ಳಿಕ್ಕೆ ಬಂದಿದ್ದೆ. ಮಸಾಜ್ ತುಂಬ ಚೆನ್ನಾಗಿ ಮಾಡ್ತಾರೆ. ನಮಗೆ ನೋವಿದ್ದಲ್ಲೆಲ್ಲ ಆಯಿಲ್ ಹಾಕಿ ಮಸಾಜ್ ಮಾಡ್ತಾರೆ. ಮತ್ತು ಈಗ ಮೈ ಹಗೂರಾದಂಗೆ ಅನ್ನಿಸ್ತಾ ಇದೆ ಸ್ನಾನ ಮಕ್ಕಳು ಮಾಡ್ಕೊಂಡು ಬಂದಮೇಲೆ. ತುಂಬ ಚೆನ್ನಾಗಿ ಮಾಡ್ತಾರೆ, ನೋಡಬೇಕು.
ನಾನು ಸರೋಜಾ ಹೆಗಡೆ. ನಾನಿವತ್ತು ಈ ರೆಸಾರ್ಟಲ್ಲಿ ಮಸಾಜ್ ಮಾಡಿಸ್ಕೊಳ್ಳಿಕ್ಕೆ ಬಂದಿದ್ದೆ. ನಾನು ಇದಕ್ಕೂ ಮೊದಲು ಬೆಂಗಳೂರಲ್ಲಿ ಮೂರು ವರ್ಷ ಪ್ರತಿ ವರ್ಷ ಮಾಡಿಸ್ಕೊಂಡಿದ್ದೆ. ಅದಕ್ಕಿಂತ ಇದು ತುಂಬ ಚೆನ್ನಾಗಿದೆ ಮಸಾಜ್ ಮತ್ತು ಚೆನ್ನಾಗಿ ಮಾಡ್ತಾರೆ. ಬರೀ ಎಣ್ಣೆ ಅಷ್ಟೇ ತಿಕ್ಕಿದ್ದು ಮಾಡ್ತಾರೆ. ಇವ್ರು ಏನೇನೋ ಸಾಧನ ಉಪಯೋಗಿಸಿ ಅದರಲ್ಲೆಲ್ಲ ಚಲೋ ಚೆನ್ನಾಗಿ ಮಸಾಜ್ ಮಾಡ್ತಾರೆ. ನೀವು ಒಂದ್ಸರಿ ಮಾಡಿಸಿ ನೋಡ್ಕೊ ನೋಡ್ಬೋದು ಇದನ್ನು. ತುಂಬ ಚೆನ್ನಾಗಾಗತ್ತೆ ಅಂತ ನನಗೆ ಅನಿಸತ್ತೆ. ಇವತ್ತು ಮಾಡಿಸ್ಕೊಂಡಿದ್ದೀನಿ, ಇನ್ನೂ ಎರಡು ದಿವಸ ಹೋಗಬೇಕು ಪರಿಣಾಮ ನೋಡಲಿಕ್ಕೆ. ನೀವು ಯಾರು ಮಾಡಿಸ್ಕೊಳ್ಳದಿದ್ರೂ ಬಂದು ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಮಾಡ್ತಾರೆ.
ನಮಸ್ತೆ, ನನ್ನ ಹೆಸರು ಭಾಗೀರಥಿ ಹೆಗಡೆ ಹೇಳಿ. ಇಲ್ಲಿ ಯು ಕೆ ನೇಚರ್ ಸ್ಟೇ ಚಂದಗುಳಿ ಹತ್ರ ಬತ್ತು. ಇಲ್ಲಿ ಬೆಳಗಾವಿಯಿಂದ ಮಸಾಜ್ ಮಾಡಲು ಬತ್ತ. ನಾನು ಇವತ್ತು ಮಸಾಜ್ ಮಾಡಿಸ್ಕೊಂಡಿ, ತುಂಬ ಚಲೋ ಆಜು. ಮಸಾಜ್ ಮಾಡಿದ್ಮೇಲೆ ಬಿಸಿ ಬಿಸಿ ನೀರು ಸ್ನಾನ ಮಾಡ್ರಂತ ಒಳ್ಳೆ ಆರಾಮಾಗ್ತು. ನಿಮ್ಗಳೆಲ್ಲ ಬಂದು ಮಾಡಿಸ್ಕೊಳ್ಳಿ.